Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಅವನು ಯಾರೋ ಕಾರ್ತಿಕ್ ಅಂತ ಹುಡುಗ, ಈಗಾಗಲೇ ಅದು ವಿಷಯ ಗೊತ್ತಾಗಿ ಪಾಪ ಅವನ ಕೈಲಿ ಮತ್ತೆ ಹೇಳಿಕೆ ಕೊಡಿಸಿದ್ದಾರೆ ಕರೆಸ್ಕೊಂಡು ನಾಯಕರುಗಳು. ಮತ್ತೀಗೇನು ಒಂದು ಕ್ಲಾರಿಫಿಕೇಶನ್ ಕೊಡಿಸ್ಬಿಟ್ಟಿದ್ದಾರೆ, ನಾನು ಯಾರಿಗೂ ಕೊಟ್ಟಿರಲಿಲ್ಲ ಕ್ಯಾಸೆಟ್ನ ಅಂತ. ಈಗ ಅವ್ರಿಗೆ ಗೊತ್ತಾಯಿತು ಇದು ಯಾವ ಕಡೆ ತಿರುಗುತ್ತೆ ಈಗ ಈ ಚಕ್ರ, ಈಗ ಅರ್ಥ ಆಗಿದೆ ಪಾಪ ಮಹಾನ್ ನಾಯಕರುಗಳಿಗೆ, ಬಹುಶಃ ಮುಖ್ಯಮಂತ್ರಿಗೂ ಅರ್ಥ ಆಗಿದೆ ಈಗ ಇದು ನಮಗೆ ಸುತ್ತಾಕೊಳ್ಳುತ್ತೆ ಈಗ ಅಂತ ಹೇಳಿ. ಯಾವ ದೇವರಾಜೇಗೌಡರ ನಿನ್ನೆ ಹೇಳಿಕೆ ನಾನು ಗಮನಿಸಿದೆ. ಅವ್ರು ಹೇಳಿದ್ದಾರೆ, ಈ ವ್ಯಕ್ತಿ ಕುಮಾರ್ ಅಂತಕ್ಕಂಥ ಕಾರ್ತಿಕ್ ಅಂತಕ್ಕಂಥವನು ನನ್ನ ಮುಂದೆ ನನ್ನ ಕಚೇರಿಗೆ ಬಂದ, ಈ ಒಂದು ಕ್ಯಾಸೆಟ್ ವಿಷಯದಲ್ಲಿ ಏನೋ ಒಂದು ಸ್ಟೇ ತಗೊಂಡಿದ್ದಾರೆ, ಇಂಜೆಕ್ಷನ್ ತಗೊಂಡಿದ್ದಾರೆ, ಇದನ್ನು ವೆಕೇಟ್ ಮಾಡಿಸ್ಬೇಕು ಅಂತ ಹೇಳಿ ಅವ್ರ ಮುಂದೆ ಬಂದ ಅಂತಕ್ಕಂಥ ವಿಷಯ ಏನಿದೆ, ನೀವು ಅದರಲ್ಲಿ ನೋಡ್ಬಿಟ್ರೆ ಅದಕ್ಕೆ ಡೀಟೇಲ್ ನಾನು ನೋಡಿಲ್ಲ. ನಾನು ಕಾರಲ್ಲಿ ಬರಬೇಕಾದ್ರೆ ಈ ವಿಷಯ ಗೊತ್ತಾಯ್ತು ನನಗೆ, ನೀವು ನೋಡ್ಬಿಡಿ ಇದನ್ನು, ಅವನೇನು ಹೇಳಿದ್ದಾನೆ ಅಂತ ಹೇಳಿ.
ಲಾಸ್ಟ್ ಲೈನ್,
ನಂತರ ಆಮೇಲೆ ಮಾತನಾಡ್ತೀನಿ. ಸ್ವಲ್ಪ ಇವತ್ತು ನನಗೋಸ್ಕರ ನಾಡಿನ ಜನತೆ ಹೆಣ್ಣು ಮಕ್ಕಳೇನಿದ್ದಾರೆ ಅವ್ರಿಗೋಸ್ಕರ ಸ್ವಲ್ಪ ಸಮಯ ತಗೋತೀನಿ ನಿಮ್ಮಿಂದ, ಯಾರಿಗೂ ಅನ್ಯಾಯ ಆಗಬಾರ್ದು. ಸೌಂಡ್ ಕೊಡಪ್ಪ.
ಲಾಸ್ಟ್ ಲೈನ್ ಹಾಕಪ್ಪ.
ಇರಲಿ ಇರಲಿ, ಲೈಟ್ ಆವಲ್ಲ, ಲೈಟ್ ಬೇಡ.
ಇಲ್ಲ, ಅವ್ರಿಗೆ ಕಾಣಲ್ಲ, ಅವ್ರಿಗೆ ಕಾಣಲ್ಲ. ವಾಲ್ಯೂಮ್ ಕೊಡಪ್ಪ.
ದೇವರಾಜೇಗೌಡ ಇವ್ರು ಯಾರು?
ದೇವರಾಜೇಗೌಡ
ಅಡ್ವೊಕೇಟ್ ದೇವರಾಜೇಗೌಡ.
ಏ ಲಾಸ್ಟ್ ಲೈನು, ಆ ಪರ್ಟಿಕ್ಯುಲರ್ ಲೈನ್ ಮಾಡಿ.
ಏರೇ ಏರೇ ಇದೆ.
ಈ ಕಾರ್ತಿಕ್ಕು ಅಣ್ಣ, ಈ ಕೇಸಲ್ಲಿ ನೀವು ಒಂದು ವಕಾಲತ್ತು ಹಾಕಿ ಅಂತ ಬಂದ, ನೀವು ಒಂದು ಅಬ್ಜೆಕ್ಷನ್ ಹಾಕಬೇಕಂತ. ಏನಪ್ಪ ಅಂತಂದೆ, ಈ ಥರ ಎಲ್ಲ ವಿಡಿಯೋ CD ಬಗ್ಗೆ ಅವರು ಸ್ಟೇ ತೊಗೊಂಡಿದ್ದಾರೆ ಅಲ್ಲಿ, ಸೊ ಅದರಿಂದ ಇದನ್ನು ಒಂದು ಅಬ್ಜೆಕ್ಷನ್ ಹಾಕೊಂಬಂತ ಅಂದರೆ ಸುಮ್ಮನೆ ಸುಮ್ಮನೆ ಹಾಕೋಕ್ಕಾಗಲ್ಲ, ಏನು ವಿಡಿಯೋ ಇದೆ ಬಾಯಿ ನೋಡೋಣ ಅಲ್ಲಿ, ಅಬ್ಜೆಕ್ಷನ್ ಹಾಕಿ ನಾನು ನೋಡ್ಬೇಕಲ್ಲ ಅಲ್ಲಿ. ಆಗ ಪೆನ್ಡ್ರೈವ್ ತಗೊಬಂದ ಅಲ್ಲಿ, ತಗೊಬಂದು ನಾನು ನೋಡಿದೆ ಎಲ್ಲ ಪೆನ್ಡ್ರೈವಲ್ಲಿ ನೋಡಿ ಎಲ್ಲ ನೋಡಿದಲ್ಲಿ ನೋಡಿದಾಗ ಗೊತ್ತಾಯ್ತು ಅಲ್ಲಿ ಭಾಳ ಅಶ್ಲೀಲವಾದ ವಿಡಿಯೋಗಳು ಇದ್ದವು ಅದರಲ್ಲಿ. ಸೊ ಆಗ ಅಬ್ಜೆಕ್ಷನ್ ಹಾಕ್ಬೇಕಲ್ಲ ಅಲ್ಲಿ. ಆಗ ನಾವು ಇದನ್ನು ಯಾರಿಗಾರ ಕೊಟ್ಟಿದ್ಯಾ ಅಂತ ಕೇಳಿದೆ ನಾನು. ಅಣ್ಣ ಈಗಾಗಲೇ ಕಾಂಗ್ರೆಸ್ ಕೆಲವು ಲೀಡರ್ಗಳು ತೊಗೊಂಬಿಟ್ಟಾರೆ, ಇಸ್ಕೊಂಬಿಟ್ಟಾರೆ ಅದರಲ್ಲಿ. ಆಮೇಲೆ ನನ್ನ ಹತ್ರ ಬಂದರೆ ವಿಡಿಯೋನು ಕೂಡ ಅದು ನನಗೆ ಫಸ್ಟ್ ಬಂದೈತೆ ಅಂತ ಗೊತ್ತಿಲ್ಲ ನನಗೆ. ಅದು ನನಗೊಂದು ಇದೊಂದು ಪೆನ್ಡ್ರೈವ್ ಸಿಗ್ತಾನೆ ಅಲ್ಲಿ, ನಾನು ಯಾರೋ ಫ್ರೆಂಡ್ಸ್ ಹತ್ರ ಅವ್ರ ಜೊತೆ ಇಸ್ಕೊಂಡೆ ಅಂತ ಹೇಳ್ದ ಅವನು. ಕೂಡ ಯಾಕೆ ಇವನು ಕಷ್ಟ ಸಿಗಾಕೊಂಡಾಗ ಏನು ಮಾಡ, ಇವನು ಅವನ್ನ ಏನೋ ಮಾಡೋಕ್ಕೋಸ್ಕರ ಪೆನ್ಡ್ರೈವ್ ಇಸ್ಕೊಂಡೆ ನಾನು. ಆ ವಿಡಿಯೋ ನೋಡಿದಾಗ ನನಗೆ ಇಲ್ಲಿ ಭಾಳ ಭಯ ಆಯಿತು. ಅಲ್ಲಿ ಕೊನೆಗೆ ಯಾರು ಅಂತಂದಾಗ ಈ ಥರ ಕಾಂಗ್ರೆಸ್ ಅಧ್ಯಕ್ಷ DK Shivakumar, Suresh ಹತ್ರ ಎಲ್ಲ ಹೋಗಿದೆ ಇದು. ಈ ವಿಚಾರವಾಗಿ ಅಲ್ಲಿನ ಸ್ಥಳೀಯ ಕಾಂಗ್ರೆಸ್ ಈಗ ಅಭ್ಯರ್ಥಿ ಇರುವಂಥ ಶ್ರೇಯಸ್ ಪಟೇಲ್ ಕೂಡ ಅವರೆಲ್ಲರಿಗೂ ಡಿಸ್ಕಸ್ ಆಗಿದೆ ಅಲ್ಲಿ. ಅದ್ರ ಜೊತೆ ಇನ್ನೊಬ್ಬ ಒಬ್ಬ ಲೀಡರ್ಗಳೆಲ್ಲ ಬಂದು ಮಾತಾಡಿದ್ರಂತೆ ಅಲ್ಲಿ. ಏನಂದ್ರು ಅಂತ ಕೇಳಿದೆ ನನಗೆ, ಯಾಕಂದ್ರೆ ನಾನು ಒಬ್ಬ ಪಕ್ಷದ ಜವಾಬ್ದಾರಿ ವ್ಯಕ್ತಿಯಾಗಿ ಪಕ್ಷದ ಜವಾಬ್ದಾರಿ ನೋಡ್ಕೋಬೇಕಲ್ಲ, ಏನಂದ್ರು ಅಂದ್ರೆ ಅದನ್ನು ಸಮಯ ಬಂದ ನಾನು ಮಾಡ್ತೀನಿ, ನಾನು ನಿಮಗೆ ಅಲ್ಲಿ ಈ ಪೆನ್ ಡ್ರೈವ್ ಏನು ಮಾಡ್ಬೇಕು ರಾಜಕೀಯ ಮಾಡ್ತೀನಿ ನಡಿ ಅಂತ ಹೇಳಿ ಕಳಿಸಿದ ಹಣ. ಆದ್ರೆ 2 ತಿಂಗಳಾದ್ರು ಏನೂ ಮಾಡಲಿಲ್ಲ, ನನಗೆ ಬೇಜಾರಾಗ್ತದೆ. ತಕ್ಷಣ ಇಷ್ಟೆಲ್ಲ ಘಟನೆ ಆದಮೇಲೆ ನಾನು ಇಲ್ಲಿ ಅವನಿಂದ ವಕಾಲತ್ತು ತಗೊಂಡು ಏನು 83 ಏನು ಒಂದು ಜನ ನಮಗಿಂತ ಮೊದಲು ಅವರೆಲ್ಲ ವಕಾಲತ್ತು ಅಬ್ಜೆಕ್ಷನ್ ಹಾಕಿದ್ರೆ ನಾವು 82ರಲ್ಲಿ ವಕಾಲತ್ತು ಹಾಕೋಣ ಅಂತ ಅಂತೇಳಿ ನಾನು ಹಂಗೆ ಪೆಂಡಿಂಗ್ ಮಲಿಕೊಂಡಿದ್ದೀನಿ, ನಾನು ವಕಾಲತ್ತು ಹಾಕಿಲ್ಲ ಅಲ್ಲಿ. ಸೊ ಈ ಕಾರ್ತಿಕ್ಕು ಅಣ್ಣ ಈ ಕೇಸಲ್ಲಿ ನೀವು ಒಂದು ವಕಾಲತ್ತು ಹಾಕಿ ಅಂತ ಬಂದ, ನೀವು ಒಂದು ಅಬ್ಜೆಕ್ಷನ್ ಹಾಕೋದು ಏನಪ್ಪ ಅಂತಂದೆ, ಈ ಥರ ಎಲ್ಲ ವಿಡಿಯೋ CD ಬಗ್ಗೆ ಅವರು ಸ್ಟೇ ತೊಗೊಂಡಿದ್ದಾರೆ ಅಲ್ಲಿ.
ಇದು ಇನ್ನೊಂದಿದೆ, ಇನ್ನೊಂದು ಹೇಳಿದ್ದಾರೆ.
ಸೊ ಅದರಿಂದ ಇದನ್ನು ಒಂದು ಅಬ್ಜೆಕ್ಷನ್ ಹಾಕ್ಬೇಕು ಅಂತ ಹೇಳಿದ್ರೆ ಸುಮ್ಮನೆ ಸುಮ್ಮನೆ ಹಾಕೋಕ್ಕಾಗಲ್ಲ, ಏನು ವಿಡಿಯೋ ಇದೆ ಬಾಯಿ ನೋಡೋಣ ಅಲ್ಲಿ ಅಬ್ಜೆಕ್ಷನ್ ಹಾಕಿ ನೋಡ್ಬೇಕಲ್ಲ ಅಲ್ಲಿ.
ಇದರ ಅಪರಾಧ ಏನಿದೆ ಅಂತಕ್ಕಂಥದ್ದು ಹೇಳಿದ್ದಾರೆ ಅವರಿಗೆ ಅಡ್ವೊಕೇಟು.
ಆತ ಪೆನ್ಡ್ರೈವ್ ತಗೊಬಂದ ಅಲ್ಲಿ, ತಗೊಬಂದು ನಾನು ನೋಡಿದೆ ಎಲ್ಲ ಪೆನ್ಡ್ರೈವಲ್ಲಿ ನೋಡಿ ಎಲ್ಲ ನೋಡಿದೆ, ಅಲ್ಲಿ ನೋಡಿದಾಗ ಗೊತ್ತಾಯ್ತು ಅಲ್ಲಿ ಭಾಳ ಅಶ್ಲೀಲವಾದ ವಿಡಿಯೋಗಳಿದೆ ಅಲ್ಲಿ.
ಬೇಡ ಬೇಡ, ರಿಪೀಟ್ ಬೇಡ, ಆಫ್ ಮಾಡು, ಆಫ್ ಮಾಡಿ.
ಸೊ ಆಗ.
ಇಲ್ಲಿ
ಅದು ಆಫ್ ಮಾಡಿ.
ಆಫ್ ಮಾಡೋದಂತ ಇಲ್ಲಿ ಇರ್ತಕ್ಕಂಥ ಪ್ರಶ್ನೆ ಬ್ರದರ್, ಈಗ ಶುರುವಾಗುತ್ತೆ ಅಧ್ಯಾಯ, ಹೊಸ ಅಧ್ಯಾಯ. ಇಲ್ಲಿ ಪ್ರಶ್ನೆ ಬಹಳ ಪಾಪ ಆತರಾತರವಾಗಿ ಲಕ್ಷಾಂತರ ಪೆನ್ ಡ್ರೈವ್ಗಳು ಮಾಡಿ ಹಂಚಿದ್ದು ಆಯಿತು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಸುಮಾರು 10 ಬಾರಿ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಮಂಡ್ಯದಲ್ಲಿ ಸೋಲೋದು ಅಷ್ಟೇ ಸತ್ಯ ಅಂತ ಹೇಳಿಕೆ ಕೊಟ್ಟರು. ಒಂದು ಬಾರಿ ಅಲ್ಲ. JDSನ 3 ಅಭ್ಯರ್ಥಿಗಳು ಸೋಲ್ತಾರೆ. ಕನಕಪುರ ಇದರಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ ಅವರು ಸೋಲ್ತಾರೆ. ಈ ಭವಿಷ್ಯ ಇದ್ಯಾವ ಕಲ್ತರು ಹೇಳೋದು ಅಂತ ನಾನು ಕೇಳಿದೆ, ಅದಕ್ಕೆ ಉತ್ತರ ಕೊಡಲಿಲ್ಲ. ಒಂದು 10 ಬಾರಿ ಹೇಳಿದ್ರು, ಯಾವುದೇ ಕಾರಣಕ್ಕೂ 3 JDSನ ಅಭ್ಯರ್ಥಿಗಳು ಗೆಲ್ಲಲ್ಲ, ಮಂಜುನಾಥ್ ಅವರು ಗೆಲ್ಲಲ್ಲ. ಇದು ಮುಖ್ಯಮಂತ್ರಿಗಳು ಕೊಟ್ಟಂಥ ಹೇಳಿಕೆ, ಶಿವಕುಮಾರು ಕೊಟ್ಟರು ಹೇಳಿಕೆನ. ಯಾವ ಕಾರಣಕ್ಕೂ ಕುಮಾರಸ್ವಾಮಿ ಮಂಡ್ಯದಲ್ಲಿ ಗೆಲ್ಲಲ್ಲ ಮತ್ತು ಮಂಜುನಾಥ್ ಅವರು ಯಾವ ಕಾರಣಕ್ಕೂ ಗೆಲ್ಲಲ್ಲ ಅಂತಕ್ಕಂಥದ್ದನ್ನು ಪದೇ ಪದೇ ಹೇಳ್ತಾ ಬಂದರು. ಅಂದರೆ ಅವ್ರ ಧೈರ್ಯ ಎಲ್ಲಿ ಬಂತು ಇದು ಹೇಳೋದಕ್ಕೆ? ಇದನ್ನು ಇಟ್ಕೊಂಡಿದ್ರಲ್ಲ, ಇದನ್ನು 21ನೇ ತಾರೀಕು ಬಿಟ್ಟರಲ್ಲ ಮಾರ್ಕೆಟ್ಗೆ, ಇದು ಅವರಿಗೆ ಗ್ಯಾರಂಟಿ. ಇದೊಂದು ಗ್ಯಾರಂಟಿ ಸ್ಕೀಮು. 5ನೇ ಗ್ಯಾರಂಟಿ ಜೊತೆಗೆ 6ನೇ ಗ್ಯಾರಂಟಿ ಒಂದು ಇಟ್ಕೊಂಡಿದ್ರು ಚುನಾವಣೆ ಗೆಲ್ಲೋದಕ್ಕೆ. ನಾನು ಆ 5 ಗ್ಯಾರಂಟಿಗಳ ಬಗ್ಗೆ ನಾಡಿನ ನನ್ನ ತಾಯಂದ್ರನ್ನ ಎಚ್ಚರಿಸ್ತಕ್ಕಂಥದ್ದಕ್ಕೆ, ಇದರಿಂದ ಮುಂದೆ ಏನು ಅಪಾಯ ಕಾದಿದೆ, ತಾವು ದಾರಿ ತಪ್ಪಬೇಡಿ, ಈ ಅಪಾಯವನ್ನು ಯೋಚನೆ ಮಾಡಿ ಅಂತಕ್ಕಂಥ ಪದ ಬಳಸಿರೋದು ನಾನು. ಅದಕ್ಕೆ ಈ ರಾಜ್ಯದಲ್ಲಿ ಕುಮಾರಸ್ವಾಮಿಯವರು ಮಹಿಳೆಯರಿಗೆ ಅವಮಾನ ಮಾಡಿದ್ರು, ಅವ್ರನ್ನ ಶಂಕಿತ ರೀತಿಯಲ್ಲಿ ನೋಡಿದ್ರು, ಕೊಡಬಾರದ ರೀತಿಯಲ್ಲಿ.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.